ನಮಸ್ಕಾರ ಎಲ್ರಿಗೂ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ದಿಢೀರ್ ಕರೆಂಟ್ ಶಾಕ್ ಕೊಟ್ಟಿದೆ. ಏಕಾಏಕಿ ಮತ್ತೆ ವಿದ್ಯುತ್ ದರ ಹೆಚ್ಚಳ ಮಾಡಿ ಬೆಲೆ ಏರಿಕೆಯ ಬರೆ ಎಳೆದಿದೆ. ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳ ಮಾಡಿ ಕೆಇಆರ್ಸಿ ಆದೇಶ ನೀಡಿದ್ದು, ಏಪ್ರಿಲ್ 1ರಿಂದ ರಾಜ್ಯಾದ್ಯಂತ ಹೊಸ ದರ ಜಾರಿಗೆ ಬರಲಿದೆ. ಇಲ್ಲಿ ನೋಡಿ ವೀಕ್ಷಕರೇ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೇವಲ ಈ ವರ್ಷ ಮಾತ್ರ ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡ್ತಾ ಇಲ್ಲ. ಮುಂದಿನ 3 ವರ್ಷ ಅಂದ್ರೆ 2028ನೇ ಸಾಲಿನವರೆಗೂ ಕೂಡ ವರ್ಷ ವರ್ಷ ಇಂತಿಷ್ಟು ವಿದ್ಯುತ್ ದರ ಹೆಚ್ಚಿಗೆ ಮಾಡಬೇಕಂತೆಂದು ಈಗಲೇ ನಿರ್ಧಾರ ಮಾಡಿಬಿಟ್ಟಿದೆ. ಅದು ಹೇಗೆ ಅಂತ ನೋಡೋದಾದ್ರೆ, 2025-26ನೇ ಸಾಲಿನಲ್ಲಿ 36 ಪೈಸೆ ಅಂತಂದ್ರೆ ಈ ವರ್ಷ ಹಾಗೆ ಮುಂದಿನ ವರ್ಷ. ನಂತರ 2026-27ನೇ ಸಾಲಿಗೆ 35 ಪೈಸೆ ಮತ್ತು 2027-28ಕ್ಕೆ 34 ಪೈಸೆ ಏರಿಕೆ ಮಾಡಲು ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ನಿರ್ಧರಿಸಿದೆ. ಮತ್ತೆ ಸರ್ಕಾರ ಸಡನ್ ಆಗಿ ವಿದ್ಯುತ್ ದರ ಹೆಚ್ಚಳ ಮಾಡಿರೋ ಬಗ್ಗೆ ಅಂದ್ರೆ ಯಾವುದೇ ರೀತಿಯಾದ ಒಂದು ಕ್ಲೂ ಕೊಡದೇನೆ ಅಥವಾ ಮುಂಚಿತವಾಗಿ ಒಂದು ಮಾಹಿತಿಯನ್ನು ಹಂಚಿಕೊಳ್ಳದೇನೆ ಸಡನ್ ಆಗಿ ವಿದ್ಯುತ್ ದರ ಏರಿಕೆ ಮಾಡುತ್ತಿರುವ ಕಾರಣ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ವೀಕ್ಷಕರೇ, ಕಾಂಗ್ರೆಸ್ ಸರ್ಕಾರ ಪ್ರತಿ ಮನೆಗೂ ಕೂಡ 200 ಯೂನಿಟ್ ಫ್ರೀ ವಿದ್ಯುತ್ ಕೊಡ್ತೇವೆ, ಮತ್ತೆ ಅದ್ರ ಜೊತೆಗೆ ಇನ್ನ 4 ಗ್ಯಾರಂಟಿಗಳನ್ನ ಸಾರ್ವಜನಿಕರ ಮುಂದಿಟ್ಟು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಈಗ ಆ 5 ಗ್ಯಾರಂಟಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ಪೂರೈಸಲು ಸರ್ಕಾರ ಪರದಾಡುತ್ತಿದೆ. ಇದೆಲ್ಲವೂ ಕೂಡ ಆ 5 ಗ್ಯಾರಂಟಿ ಯೋಜನೆಗಳ ಫಲ. ಸರ್ಕಾರದ ಬಳಿ ಈಗ ಹಣನೇ ಇಲ್ಲ. ಎಲ್ಲ ಹಣವನ್ನು ಕೂಡ ಬರೀ ಗ್ಯಾರಂಟಿ ಯೋಜನೆಗಳಿಗೆ ವೆಚ್ಚ ಮಾಡ್ತಾ ಇದೆ ಸರ್ಕಾರ. ಕರ್ನಾಟಕದ ಅಭಿವೃದ್ಧಿ ಆಗಿರ್ಬೋದು, ಒಂದು ರೋಡ್ ಮಾಡಿಸ್ತಾ ಇಲ್ಲ, ಒಂದು ಸ್ಕೂಲ್ನ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ, ಬೇರೆ ಯಾವುದಕ್ಕೂ ಸರ್ಕಾರದ ಬಳಿ ಈಗ ಹಣ ಇಲ್ಲ. ಕೇವಲ ಗ್ಯಾರಂಟಿ ಯೋಜನೆಗಳಿಗೆ ಮಾತ್ರ ಸರ್ಕಾರ ಹಣ ಸುರಿತಾ ಇದೆ. ಮತ್ತೆ ಇರೋ ಹಣ ಕೂಡ ಸಾಕಾಗ್ತಾ ಇಲ್ಲ. ಬೇರೆ ರಾಜ್ಯದಿಂದ ಸಾಲವನ್ನು ತಂದು ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡುವ ಪರಿಸ್ಥಿತಿ ಬಂದಿದೆ. ಹೀಗೆ ಮುಂದುವರೆದರೆ ರಾಜ್ಯ ದಿವಾಳಿ ಆಗೋದಂತೂ ಗ್ಯಾರಂಟಿ. ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಎಲ್ಲಾ ದರವೂ ಕೂಡ ದಿನೇ ದಿನೇ ಗಗನಕ್ಕೇರುತ್ತಿದೆ. ಮತ್ತೆ ಮಹಿಳೆಯರಿಗೆ ಬಸ್ ಉಚಿತ ನೀಡಿದ ಬಳಿಕ ಬಸ್ ದರವನ್ನು ಕೂಡ ಹೆಚ್ಚಿಸಿತು. ಅದಾದ ನಂತರ ಕೇವಲ ಬಸ್ ದರವಲ್ಲದೆ ಮೆಟ್ರೋ ದರವನ್ನು ಕೂಡ ದುಪ್ಪಟ್ಟು ಮಾಡಿ ಒಂದಾದ ಮೇಲೊಂದು ದರ ಏರಿಕೆ ಮಾಡಿದ್ದಾರೆ. ಹೀಗೆ ದಿನೇ ದಿನೇ ಒಂದಾದ ಮೇಲೊಂದು ದರ ಏರಿಕೆ ಆಗ್ತಾ ಹೋಗ್ತಾ ಇದ್ರೆ ಇರುವ ಸಂಬಳದಲ್ಲಿ ಬದುಕು ನಡೆಸುವುದು ಹೇಗೆ ಎಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಗೆ ಹಾಕ್ತಾ ಇದ್ದಾರೆ ಸಾರ್ವಜನಿಕರು. ಇನ್ನು ವಿದ್ಯುತ್ ದರ ಏರಿಕೆ ಬಗ್ಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಮಾತನಾಡಿದ್ದು, 2002ರಲ್ಲಿ ನಮ್ಮ ಕೆಇಬಿ ಇತ್ತು. ಆಗ ಆಗಿನ ಸರ್ಕಾರ ಅದನ್ನು ವಿವಿಧ ಭಾಗಗಳನ್ನಾಗಿ ಮಾಡಿದರು. ಈ ಸಮಯದಲ್ಲಿ ನಮ್ಮ ಕೆಇಬಿನಲ್ಲಿದ್ದ ಸುಮಾರು 30,000 ಉದ್ಯೋಗಿಗಳನ್ನ ಬೇರೆ ಬೇರೆ ಎಸ್ಕಾಂಗಳಿಗೆ ಕೊಟ್ಟರು. ಅವತ್ತು ಅವರಿಗೆ ಕೊಡಬೇಕಾಗಿದ್ದ ಪಿಂಚಣಿ ಹಾಗೂ ಗ್ರಾಚ್ಯುಟಿ ಹಣವನ್ನು ಕೆಪಿಟಿಸಿಎಲ್ಗೆ ಒಪ್ಪಿಸಿದರು. ಕೆಪಿಟಿಸಿಎಲ್ಗೆ ಉದ್ಯೋಗಿಗಳನ್ನ ಕೊಟ್ಟರೂ ಕೂಡ ಸರ್ಕಾರ ಕೆಪಿಟಿಸಿಎಲ್ಗೆ ದುಡ್ಡು ಕೊಡುತ್ತಿತ್ತು. ಸುಮಾರು 12,000 ಕೋಟಿ ರೂಪಾಯಿಯನ್ನು ಸರ್ಕಾರ ಕೆಪಿಟಿಸಿಎಲ್ಗೆ ಕೊಟ್ಟಿದೆ. ಹಳೆಯ ಉದ್ಯೋಗಿಗಳು ಇನ್ನೂ ಇದ್ದಾರೆ. ಅವರು ಈಗ ನಿವೃತ್ತಿಗೆ ಸಮೀಪದಲ್ಲಿದ್ದಾರೆ. ಅವರಿಗೆ ಪಿಂಚಣಿ ಹಾಗೂ ಗ್ರಾಚ್ಯುಟಿ ಹಣವನ್ನು ಕೊಡಬೇಕಲ್ವಾ? ಈ ಹಿನ್ನೆಲೆಯಲ್ಲಿ ದರವನ್ನು ಹೆಚ್ಚಿಸಲಾಗಿದೆ ಎಂದು ಕೆಜೆ ಜಾರ್ಜ್ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಅದಷ್ಟೇ ಅಲ್ಲ ವೀಕ್ಷಕರೇ, ರಾಜ್ಯದಲ್ಲಿ ಬೇಸಿಗೆ ಆರಂಭವಾಗುತ್ತಿದ್ದಂತೆ ಲೋಡ್ ಶೆಡ್ಡಿಂಗ್ ಕೂಡ ಶುರುವಾಗುತ್ತದೆ. ಜನ ಹೈರಾಣಾಗಿ ಹೋಗುತ್ತಾರೆ.
ಮೇಂಟೆನೆನ್ಸ್ ನೆಪದಲ್ಲಿ ದಿನಗಟ್ಟಲೆ ವಿದ್ಯುತ್ ಪೂರೈಕೆ ಸ್ಥಗಿತಗೊಳಿಸಲಾಗುತ್ತದೆ. ಈಗಾಗಲೇ ಜಲಾಶಯಗಳಲ್ಲಿ ನೀರಿನ ಸಂಗ್ರಹಣೆ ಕಡಿಮೆಯಾಗಿದ್ದು, ನಿರೀಕ್ಷೆಯಂತೆ ವಿದ್ಯುತ್ ಉತ್ಪಾದನೆ ಆಗುತ್ತಿಲ್ಲ. ಹೀಗಾಗಿ ಲೋಡ್ ಶೆಡ್ಡಿಂಗ್ ಮಾಡಲಾಗುತ್ತಿದ್ದು, ದರ ಹೆಚ್ಚಾದರೂ ಕೂಡ ವಿದ್ಯುತ್ ಪೂರೈಕೆ ಆಗುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಗ್ಯಾರಂಟಿ ಯೋಜನೆಯಿಂದ ರಾಜ್ಯಕ್ಕೆ ಎಷ್ಟು ತೊಂದರೆ ಆಗುತ್ತಿದೆ ಅಂತ. ಇದು ಕೇವಲ ಸ್ಟಾರ್ಟಿಂಗ್ ಅಷ್ಟೇ. ಇದು ಇದೇ ರೀತಿಯಾಗಿ ಮುಂದುವರೆದ್ರೆ ಕರ್ನಾಟಕ ಆರ್ಥಿಕ ದಿವಾಳಿ ಕಡೆ ಸಾಗುವುದು ನಿಶ್ಚಿತ. ಆ ರೀತಿ ಏನಾದರೂ ಆದ್ರೆ ನಿಮಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟ ಕಾಂಗ್ರೆಸ್ ಸರ್ಕಾರ ಪರದಾಡುವುದಿಲ್ಲ. ನಾವು ಆ ಯೋಜನೆಗಳನ್ನ ಪಡೆದುಕೊಂಡ ಸಾರ್ವಜನಿಕರು ಜೀವನ ನಡೆಸಲು ಪರದಾಡಬೇಕಾಗುತ್ತದೆ. ಈ ವಿದ್ಯುತ್ ದರ ಏರಿಕೆ ಮಾಡಿರುವುದು ಎಷ್ಟು ಸರಿ, ಎಷ್ಟು ತಪ್ಪು ಎನ್ನುವುದರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.